ಬ್ರಾಂಟಿ. ಉತ್ತರ ಧ್ರುವ ಪ್ರದೇಶದ ಹತ್ತಿರ ವಿಜ್ಞಾನಿಗಳಿಗೆ ಒಂದು ದೊಡ್ಡ ತತ್ತಿ ಸಿಕ್ಕಿತು. ಹಿಮದಲ್ಲಿ ಹುಗಿದುಹೋಗಿದ್ದ ಆ ಭಾರೀ ತತ್ತಿ ಎಷ್ಟೂ ಕೆಟ್ಟಿರಲಿಲ್ಲ. ಎಕ್ಸರೇ ತೆಗೆದು ಪರೀಕ್ಷಿಸಿದಾಗ ಅದು ಬ್ರಾಂಟಾಸಾರಸ್ ಎಂಬ ಪೆಡಂಭೂತದ್ದೆಂದು ತಿಳಿಯಿತು. ಲಕ್ಷಾಂತರ ವರ್ಷಗಳ ಹಿಂದೆ ನಾಶವಾಗಿದ್ದ ಆ ಪ್ರಾಣಿ ಪಕ್ಷಿಗಳ ಒಂದು ಜೀವಂತ ತತ್ತಿ, ಮೊಟ್ಟೆ, ಸಿಕ್ಕಿದ್ದು ವಿಜ್ಞಾನಿಗಳಿಗೆ ಸಂತೋಷದ ವಿಷಯವಾಯಿತು. ಆ ತತ್ತಿಯನ್ನು ಮರಿ ಮಾಡಲು ಕಾವು ಪೆಟ್ಟಿಗೆಯಲ್ಲಿ ಇಟ್ಟರು. ಪಿಂಕಿಯ ತಂದೆ ವಿಜ್ಞಾನಿಯಷ್ಟೇ. ಈ ಕಾವು ಪೆಟ್ಟಿಗೆಯ ಜವಾಬುದಾರಿ ಅವರ ಕೊರಳಿಗೆ ಬಿದ್ದಿತು. ಬ್ರಾಂಟಾಸಾರಸ್ಸಿನ ಸುದ್ದಿ ಎಲ್ಲೆಡೆ ಹಬ್ಬಲು ತಡವಾಗಲಿಲ್ಲ. ಈ ಕೌತುಕ ನೋಡಲು ವಿಜ್ಞಾನಿಗಳು, ಪತ್ರಿಕೆಗಳವರು, ಪ್ರವಾಸಿಗರು ತಂಡಲಗೆ ಓಡಿದರು. ತತ್ತಿ ಒಡೆದು ಮರಿ ಬ್ರಾಂಟಾಸಾರಸ್ ಹೊರಗೆ ಬಂದಿತು. ಸುದ್ದಿ ತಿಳಿದು ಹೊರಗೆ ಜನಸಂದಣಿಯಾಯಿತು. ಅದರ ಹೆಸರೇನು ಡ್ಯಾಡಿ? ಪಿಂಕಿ ಕೇಳಿದಳು. ತಂದೆ ಗೊಂದಲದಲ್ಲಿ ಬಿದ್ದರು. ಮಕ್ಕಳಿಗೆ ಪ್ರವೇಶವಿಲ್ಲ. ಆದರೂ ಪಿಂಕಿ ಏಕೆ ಮತ್ತು ಹೇಗೆ ಬಂದಿದ್ದಾಳೆ? ಪಿಂಕಿ, ಹೋಗು ನೋಡೋಣ ಹೇಗೆ ಒಳಗೆ ಬಂದೆ? ತಂದೆ ಸಿಟ್ಟಿನಿಂದ ಕೇಳಿದರು. ಪತ್ರಿಕೆಯವರೊಡನೆ ಡ್ಯಾಡಿ ನಿಮ್ಮ ಮಗಳೆಂದು ತಿಳಿದೊಡನೆ ಸುಮ್ಮನೆ ಒಳಗೆ ಬಿಟ್ಟರು ನೋಡು. ಇನ್ನೊಮ್ಮೆ ಇಲ್ಲಿ ಬಂದರೆ ನಿನ್ನ ಕಾಲು ಮುರಿಯುತ್ತೇನೆ ಎಂದು ಬೆದರಿಸಿ ಪಿಂಕಿಯನ್ನು ಹೊರಗೆ ಕಳಿಸಿದರು. ಆದರೆ ಪಿಂಕಿ ಬ್ರಾಂಟಿಯ ಹತ್ತಿರ ಹೋಗುವುದನ್ನು ನಿಲ್ಲಿಸಲಿಲ್ಲ. ಬ್ರಾಂಟಾಸಾರಸ್ಸಿಗೆ ಆಕೆ ಬ್ರಾಂಟಿ ಎಂದು ಮುದ್ದಿನಿಂದ ಕರೆಯ ತೊಡಗಿ ಅದ್ದಳು. ಬೇರೆ ಬೇರೆ ದೊಡ್ಡ ಸಂದರ್ಶಕರು ಬಂದಾಗಲೆಲ್ಲ ಅವರನ್ನು ಮರಳು ಮಾಡಿ ಒಳಗೆ ಬಂದು ಬಿಡುವಳು. ಬ್ರಾಂಟಿ ಕೂಡ ಪಿಂಕಿಯನ್ನು ಗುರುತು ಹಿಡಿಯತೊಡಗಿತು. ಪಿಂಕಿಯ ಮನೆ ಪ್ರಾಣಿಸಂಗ್ರಹಾಲಯದ ಪಕ್ಕಕ್ಕೆ ಇದ್ದದ್ದರಿಂದ ಹೆಚ್ಚೂ ಕಡಿಮೆ ಆಕೆ ಬ್ರಾಂಟಿಯೊಡನೆ ಹೊತ್ತು ಕಳೆಯತೊಡಗಿದಳು. ಒಂದೇ ತಿಂಗಳಲ್ಲಿ ಬ್ರಾಂಟಿ ಬಹಳ ಬೆಳೆಯಿತು. ತಲೆಯಿಂದ ಬಾಲದವರೆಗೆ ಸುಮಾರು ಎರಡು ಮುಂದುವರೆಯಲಿದೆ.